ಈ ಸಿನಿಮಾದಲ್ಲಿ ಒಂದು ಲಾಸ್ಟ್ ಡೈಲಾಗ್ ಬರುತ್ತೆ ಅದು ಅವರೇ ಎಷ್ಟೋ ತರಲೆಗಳನ್ನ ನೋಡಿರೋ ತಲೆಮಾರಿ ನಿನ್ ತಲೆಮಾರಿ ಎದುರ್ತಿಲ್ಲ ಎಲ್ಲೋ ಅವರ ಸ್ವಂತದಾದಂತ ಒಂದು ಲೈನ್ ಅಲ್ಲಿ ಹೇಳ್ಕೊಂಡ್ಬೇಕು ಮಗನ್ ಮೂಲಕ ಪ್ರಪಂಚಕ್ಕೆ ಏನೋ ಹೇಳ್ಬೇಕಿತ್ತು ಅವರು ಹೇಳ್ಬಿಟ್ರು ಸೊ ಪಾಪ ಅವರು ಮಗ ಡೈಲಾಗ್ ಹೇಳ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಅವರ ಮಾತು ಇವತ್ತು ದೊರಿ ಸಿನಿಮಾ ಟ್ರೈಲರ್ ಬಗ್ಗೆ ಮತ್ತೆ ಇವತ್ತು ಬಂದು ಎಲ್ಲರನ್ನು ಆಹ್ವಾನಿಸಿದ್ದಕ್ಕೆ ಧನ್ಯವಾದಗಳು ಅವರಿಂದ ಎರಡು ಮಾತು ದ ಸ್ಟೇಜ್ ಇಸ್ ಯೋರ್ಸ್ ಥ್ಯಾಂಕ್ ಯು ಫಾರ್ ಯುವರ್ ಸ್ಟೋರಿ ಅ ಅವರು ಮಾತಾಡಬೇಕಾದರೆ ಒಂದು ರೇಟ್ ಹೇಳ್ತಾರೆ ಸಾನಿ ಅವರ ಬಗ್ಗೆ ಟ್ರಸ್ಟ್ ಮೀ ಇನ್ನೊಂದು ಕಪಲ್ ಆಫ್ ಇಯರ್ಸ್ ರೀ ಹಿ ವಾಂಟ್ ಬಿ ಸೇಯಿಂಗ್ ಇಟ್ ಬಿಕಾಸ್ ಆ ಇನ್ನೋಸನ್ಸ್ ಕಳುವಾಗಿರುತ್ತೆ ಮಾಧ್ಯಮದ ಮುಂದೆ ಹೆಂಗೆ ಮಾತಾಡಬೇಕು ಜನಗಳ ಮುಂದೆ ಹೆಂಗೆ ಮಾತಾಡಬೇಕು ಏನು ಮಾತಾಡಿದ್ರೆ ಏನು ಉಲ್ಟ ಆಗುತ್ತೆ ಎಲ್ಲ ಕಲ್ತ್ಕೊಂಡು ಬಂದಾಗ ದಸ್ ಅನ್ ಇನ್ನೋಸನ್ಸ್ ದಾಸ್ಟ್ ಬಟ್ ಐ ರಿಯಲಿ ಐಮ್ ಹ್ಯಾಪಿ ಯು ಸೆಡ್ ಇಟ್ ಟುಡೆ ಬಿಕಾಸ್ ಯು ನೆವರ್ ಗೆಟ್ ಟು ಸೈಡ್ ಇನ್ ದಿಟ್ ಯು ಸಿ ಈ ಫಸ್ಟ್ ಆಫ್ ಆಲ್ ಕಮಿಂಗ್ ಬ್ಯಾಕ್ ಟು ದಿಸ್ ಥಿಯೇಟರ್ ಇಸ್ ಆವ್ ಎಸ್ ಮೆಮರಿ ಯಾಕಂದ್ರೆ ಈ ಥಿಯೇಟರ್ ಇನಾಗ್ರೇಟ್ ಮಾಡಿದ್ದರು ನಾವಾಗ ತುಂಬ ಹಿಂದೆ ಸೊಲೇಸ್ ನೈಸ್ ಟು ಕನ್ಕ ಚಿಕ್ಕ ಒಂದು ವಿಷಯ ವಿಷಯ ಇರ್ಬೋದು ಬಟ್ ಇಂದ್ರಜಿತ್ ಆ್ಯಂಡ್ ಮೀ ನಾನು ತುಂಬ ವಿ ಗೋ ಲಾಂಗ್ ವೇ ಅಸ್ ಫ್ರೆಂಡ್ಸ್ ಆ್ಯಂಡ್ ಶಟ್ಲ್ ಆಡ್ತಾ ಯಾವಾಗ ನನಗೆ ಅವರು ಲಂಕೇಶ್ ಅವರ ಪುತ್ರ ಅಂತ ಗೊತ್ತಿಲ್ಲ ಒಳ್ಳೆ ಶಟ್ಲ್ ಆಡೋರು ಸೊ ಅವ್ರಿಗೆ ಅವರೊಟ್ಟಿಗೆ ಆಡೋದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗ್ತಾ ಇದ್ವಿ ಕೋರ್ಟ್ಗೆ ಆಮೇಲೆ ಈ ಸಂಬಡಿ ಅವಾಗಿಂದ ನಾನು ನೋಟಿಸ್ ಮಾಡಿರೋದು ದಟ್ ಹೀ ಜಸ್ಟ್ ಹೆಸಿಟೇಟ್ಸ್ ಆ್ಯಂಡ್ ಹೇಟ್ಸ್ ಟು ಲೂಸ್ ಅದೊಂದು ಅವರ ವ್ಯಕ್ತಿತ್ವ ಅದು ಹೋಗ್ತಾ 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 ಸೋಬರ್ ಆಗಿ ಈಗ ಒಂದು ತಂದೆ ಆಗಿದ್ದಾರೆ ಸೋಲನ್ನು ಒಪ್ಪಿಕೊಳ್ಳೋದು ಕಲ್ತಿದ್ದಾರೆ ತಲೆಭಾಗದಿಂದ ಕಲ್ತಿದ್ದಾರೆ ಸೂಕ್ಷ್ಮವಾಗಿ ನಿಲ್ಲದರಿಂದ ಕಲ್ತಿದ್ದಾರೆ ಅದು ನನಗೆ ಕಾಣಿಸ್ತಾ ಇದೆ ವಾಟ್ ಇನ್ ದರ್ ಯೆ ಹ್ಯ್ ಬಿನ್ ಎ ಸ್ಪೆಷಲ್ ಫ್ರೆಂಡ್ ನಮ್ಮ ಮಧ್ಯ ಸಿಕ್ಕಾಬಿಟ್ಟೆ ರೋಲ ಕೋಸ್ಟರ್ ಇರ್ಬೋದು ಬಟ್ ಐ ಆಮ್ ವೆರಿ ಹ್ಯಾಪಿಂಡ್ ಐಪಿ ಯೋ ಇನ್ ಮೈ ಲೈಫ್ ಆಸ್ ಅ ಫ್ರೆಂಡ್ ಅಂಡ್ ಈ ಸಿನಿಮಾದಲ್ಲಿ ಈ ಲಾಂಚ್ ಎಲ್ಲ ನೀವೇನು ಹೇಳ್ತಾ ಇದ್ದೀರಿ ದಿಸ್ ಇಸ್ ನಾಟ್ ಈವನ್ ನನಗೊಂದು ಸಿನಿಮಾ ಒಂದು ಫಾರ್ಮಾಲಿಟಿ ಅಂತ ನಾನು ತಗೊಳ್ಳೋದೇ ಇಲ್ಲ ಈಸ್ ಆ ಬಾಯ್ ಸೊ ಇಲ್ಲಿ ಎರಡು ಮೂರು ವಿಚಾರ ನಡೆಯುತ್ತೆ ಈಗ ಎಲ್ಲರೂ ಸ್ಪೀಚ್ ಮಾಡಬೇಕಾರೆ ನಮ್ಮ ಲಾಯರ್ ಇಂದ ಸ್ಟಾರ್ಟ್ ಮಾಡ್ತೀನಿ ಅವರು ಏನ್ ಸರ್ ಯೂಸ್ ಮಾಡೋದ್ರಲ್ಲ ಮಾಡಿದ್ರೆ ಹಾ ನಾನು ಕೇಳಲ್ಲ ಬೇಸಿಕ್ಲಿ ಅವರು ಅವ್ರಿಗೆ ಹೇಳಬೇಕಿತ್ತು ಪ್ರೈಮ್ ಫೇಸಿ ಅಂತ ಹೇಗೆ ಹೇಳೋದು ಗೊತ್ತಾಗದೆ ನನ್ನನ್ನು ಫಸ್ಟ್ ಪ್ರೈಮ್ ಫೇಸಿ ಮಾಡಿ ಆಮೇಲೆ ಅಲ್ಲಿಗೆ ಹೋದ್ರು ಸೊ ದಿಸ್ ಇಸ್ ನೋ ಪ್ರಾಬ್ಲಮ್ ಸಾರಿ ಯು ಕ್ಯಾನ್ ಟೆಲ್ ಡೈರೆಕ್ಟ್ಲಿ ನೆಕ್ಸ್ಟ್ ಟೈಮ್ ಇನ್ನೊಬ್ರು ಇವ್ರನ್ನ ರಿತೀಕ್ ರೋಷನ್ ಅಂದರು ದಟ್ ಮೇಕ್ಸ್ ಅವರ್ ಇಂದ್ರಜಿತ್ ಲಂಕೇಶ್ ರಾಕೇಶ್ ರೋಷನ್ ಸೊ ನನಗೆ ಇವರು ರೀತಿ ಕಾಗದರಲ್ಲಿ ಡೌಟ್ ಇದೆಯೋ ಇಲ್ವೋ ಗೊತ್ತಿಲ್ಲ ಅವರು ಕೋಯಿ ಮಿಲ್ಗ ಯಾವಾಗ ಮಾಡ್ತಾರೆ ನಾ ನೋಡ್ಬೇಕು ಆ್ಯಂಡ್ ಆಲ್ ಸೆನ್ ಹೀರಂ ಸಾನ್ಯಾ ಅಫ್ಕೋರ್ಸ್ ಅವ್ರನ್ನ ಬಹಳ ಚಿಕ್ಕ ವಯಸ್ಸಿಂದ ಪುಟ್ ಗೌರಿ ಮದುವೆ ಅಲ್ಲಿಂದ ನೋಡಿದಾಗ ತೆನ್ ಬಿಗ್ ಬಾಸ್ ಮಾತು ಮಾತುಕಿನ್ನ ಹೆಚ್ಚಾಗಿ ಅವರಲ್ಲಿ ಒಂದು ಅದ್ಭುತವಾದಂಥ ಬರವಣಿಗೆ ಕಲೆ ಇದೆ ಅದನ್ನು ನೋಡಿದ್ದೀನಿ ಕಲಾವಿದರಾಗಬೇಕು ಅನ್ನೋ ಒಂದು ಆಸೆ ನೋಡಿದ್ದೆ ಅದನ್ನು ತಾವು ಈಡೇರಿಸಿದ್ದೀರಿ ಇಂದರ್ಜಿತ್ ಸೊ ಎಲ್ಲೋ ಒಂದು ಕಡೆ ಬಿಗ್ ಬಾಸಲ್ಲಿ ಬರುವಂಥ ಕೆಲವು ಕಂಟೆಸ್ಟೆಂಟ್ಸ್ ಆಗಿ ಎಲ್ಲರೂ ಒಂದು ಕುಟುಂಬ ಅಂತ ಅಂದ್ಕೊಂಡಾಗ ನೀವು ನಮ್ಮ ಕುಟುಂಬದವರು ಒಬ್ಬರಿಗೆ ಸೇರಿಸ್ಕೊಂಡಿದ್ದೀರಿ ಸೊ ಥ್ಯಾಂಕ್ ಯು ಸೋ ಮಚ್ ಸಮರ್ಜಿತ್ ಇವತ್ತಿಗೂ ನಿಮ್ ನಾನು ಇಟ್ಸ್ ವೆರಿ ಸ್ಪೆಷಲ್ ಡೇ ನನಗೆ ನಿಜವಾಗ್ಲೂ ಟ್ರೈಲರ್ ಬಗ್ಗೆ ಏನಾದರೂ ಹೇಳಬೇಕು ಅಥವಾ ಬೆಸ್ಟ್ ವಿಶಸ್ ಹೇಳಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ದಟ್ ಒನ್ ಇನ್ನೋಸನ್ ಆಫ್ ಅನ್ ಆಕ್ಟ್ ನ್ಯೂ ಕಮ ನಮ್ ಎಲ್ಲಾರ್ಕಿನ ಬಹಳ ಆತುರದಿಂದ ಕಾಯ್ತಾ ಇರುವಂತ ಒಂದು ಸಂಜೆ ಆಗಿರುತ್ತೆ ಇವತ್ತು ಅವರಿಬ್ಬರಿಗೆ ಏನ್ ಬಟ್ಟೆ ಹಾಕಿದ್ರು ಸಾಲಲ್ಲ ಅನ್ಸ್ತಾ ಇರುತ್ತೆ ಎಷ್ಟ್ ಚೆನ್ನಾಗಿ ಕಾಣಿಸಿದ್ರು ಸಾಕಾಗಲ್ಲ ಅನ್ಸುತ್ತೆ ಸೊ ಐ ಥಿಂಕ್ ದೋಸ್ ಆರ್ ದೀಸ್ ಮೂಮೆಂಟ್ ಫಾರ್ ಯು ಬೋತ್ ಆಫ್ ಯು ರಿಲೀಸ್ ಕಿನ್ನ ಹೆಚ್ಚು ಈ ಈ ಸಂಜೆಗಳು ಬರುತ್ತಲ್ಲ ನಿಮ್ಮ ಜೀವನದಲ್ಲಿ ದಟ್ ಆಲ್ ಪ್ರೆಸ್ ಸಿ ದೀಸ್ ಆರ್ ಮೀಡಿಯಾ ಪೀಪಲ್ ಸಿಟಿಂಗ್ ಹೇರ್ ನನಗೆ ಅಲ್ಲಿ ಕೂತಿರೋ ನಮ್ಮ ಸ್ವಲ್ಪ ಸೀನಿಯರ್ ಫ್ರೆಂಡ್ಸ್ ಆ್ಯಂಡ್ ಎವ್ರಿ ಬಡಿ ದಿಸ್ ಮೀಡಿಯಾ ಈ ಕ್ಯಾಮ್ರಾಗಳಿಗೋಸ್ಕರ ಪ್ರತಿಯೊಬ್ಬರು ಕಲಾವಿದರು ಕ್ರಿಯೇಟಿವ್ ಪೀಪಲ್ ಒದ್ದಾಡೋದು ಈ ಒಂದು ಅಟೆನ್ಷನ್ ಅಥವಾ ಈ ಒಂದು ಫೋಕಲ್ ಪಾಯಿಂಟ್ ಆಗೋದಕ್ಕೆ So all the evenings that belongs to you before the release, enjoy it. Okay? Because once release Arghala life will never be the same. So I do not know where it will head. Be ready for it, be prepared for it, but accept it. And uh, of course, nanu Padepade Kandra. I have seen him as a ಅವ್ರದ್ದು ಇಂದ್ರಜಿತ್ ಲಂಕೇಶ್ ಅನ್ನೋ ವ್ಯಕ್ತಿ ಏನು ಅಂತಂದ್ರೆ ಈ ಸಿನಿಮಾದಲ್ಲಿ ಒಂದು ಲಾಸ್ಟ್ ಡೈಲಾಗ್ ಅದು ಅವರೇ ಎಷ್ಟೋ ತರಲೆಗಳನ್ನ ನೋಡಿರೋ ತಲೆಮಾರು ನಿನ್ ಅಲ್ವಾರಿಗೆ ಎದುರ್ತಿನ ಎಲ್ಲೋ ಅವರು ಸ್ವಂತದ ಹೇಳ್ಕೋಬೇಕಿ ಮಗನ್ ಮೂಲಕ ಪ್ರಪಂಚಕ್ಕೆ ಏನೋ ಹೇಳ್ಬೇಕಿತ್ತು ಅವರು ಹೇಳ್ಬಿಟ್ರು ಸೊ ಪಾಪ ಅವರು ಮಗ ಡೈಲಾಗ್ ಅನ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ